ನಮಸ್ಕಾರ ಫ್ರೆಂಡ್ಸ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಸ್ಯ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಎಲ್ಲರೂ ಅವ್ರವ್ರ ಕೆಲಸಕ್ಕೆ ಹೋಗಿರ್ತಾರೆ. ಹಾಗೆ ಸೂರ್ಯ ಇದು ರೋಹಿಣಿ ಮತ್ತು ಮನೋಜ ಕೂಡ ಶೋರೂಮ್ಗೆ ಹೋಗಿರ್ತಾರೆ. ಆಗ ರೋಹಿಣಿ ಹೋಗ್ಬಿಟ್ಟು ಅಲ್ಲಿರೋ ಬುಕ್ಕನ್ನು ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಅಲ್ಲಿ ಅವಳಿಗೆ GST ಕಟ್ಟಿಲ್ಲ ಅನ್ನೋದೊಂದು ಬಂದಿರ್ತೈತಲ್ಲ, ಅದನ್ನು ನೋಡ್ತಾಳೆ. ಆಗ ಮನೋಜನ ಹತ್ರ ಹೋಗಿ ಬೈತಾಳೆ, ಏನು ಮನೋಜ್ ಇದು GST ಕಟ್ಟಿಲ್ಲ ಅಂತ ಇದು ನೋಟಿಸ್ ಬಂದಿದೆ, ನೀವು ಹೇಳೇ ಇಲ್ಲಲ್ಲ ಅಂತ ಹೇಳ್ತಾರೆ. ಹೌದು, ಆ 30 ಲಕ್ಷ ರೂಪಾಯಿ ಎತ್ಕೊಂಡು ಹೋದ್ನಲ್ಲ, ಆ ಟೆನ್ಷನಲ್ಲಿ ನಾನು ಮರ್ತೇ ಹೋದ್ನೆ ಅಂತ. ಏನು ಮನೋಜ್ ನೀವು ಯಾವಾಗ ನೋಡಿದ್ರು ಏನಾದರೂ ಕೇಳಿದ್ರು ಮರ್ತೋಗಿದ್ದೀನಿ ಅಂತೀಯ, ಇದನ್ನು GST ಕಟ್ಟಲಿಲ್ಲ ಅಂದರೆ ನಮ್ಗೆ ತಪ್ಪಾಗುತ್ತೆ, ಅವ್ರು ಏನಾದರೂ ಮಾಡ್ತಾರೆ ಅಂತ ಹೇಳಿಬಿಟ್ಟು ಮಾತಾಡ್ತಾರೆ. ರೋಹಿಣಿ ಈಗೇನು ಅದೇನಿಲ್ಲ ಬಿಡು, ಬೇಕಾದರೆ ಹೋಗಿ ಕಟ್ಟಿ ಬರ್ಬೋದು, GST ಕಟ್ಟಲಿಲ್ಲ ಅಂದರೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ಇಬ್ಬರು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಮೂರು ಜನ ನೋಟಿಸ್ ಕೊಟ್ಟಿರೋ ಆಫೀಸರ್ಸ್ ಬರ್ತಾ ಇರ್ತಾರೆ. ಆಗ ಮನೋಜ್ ಕಸ್ಟಮರ್ ಬರ್ತಾ ಇದ್ದರೆ ನೋಡು ರೋಹಿಣಿ, ಈಗ ಅದನ್ನೆಲ್ಲ ಮಾತಾಡೋದನ್ನು ಬಿಡು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಮೂರು ಜನ ಒಳಗೆ ಬಂದುಬಿಟ್ಟು ಇಲ್ಲಿ ಓನರ್ ಯಾರು ರೀ ಅಂತ ಕೇಳಿದಾಗ ಮನೋಜ್ ಅವರು ನಾನೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕ್ರಿ GST ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲ ಸರ್, ಸ್ವಲ್ಪ ಫ್ಯಾಮ್ಲಿ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಆ ಟೆನ್ಷನಲ್ಲಿ ನನಗೆ ಕಟ್ಟೋಕ್ಕೆ ಆಗಲಿಲ್ಲ, ಮರ್ತೋಗ್ಬಿಟ್ಟೆ ಅಂತ. ಮರ್ತೋಗ್ಬಿಟ್ಟಿನಿ ಅಂತ ಎಷ್ಟು ಚೆನ್ನಾಗಿ ಹೇಳ್ತೀರ ರೀ, ಏನು ರೀ ಓದಿದ್ದೀರ ನೀವು ಅಂತ ಹೇಳ್ಬಿಟ್ಟು ಕೇಳಿದಾಗ ಮನೋಜ ತಾನು ಓದಿರುವ ಸರ್ಟಿಫಿಕೇಟನ್ನೆಲ್ಲ ತೋರಿಸ್ತಿದ್ದಾರೆ. ಇಷ್ಟೆಲ್ಲ ಡಿಗ್ರಿ ತೊಗೊಂಡಿದ್ರೆ, ಇಷ್ಟೆಲ್ಲ ಓದಿದ್ದೀರ, GST ಕಟ್ಟಬೇಕನ್ನೋದು ನಿಮಗೆ ಗೊತ್ತಾಗಲ್ವಾ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಅದೆಲ್ಲ ಫ್ಯಾಮಿಲಿ ಪ್ರಾಬ್ಲಮ್ ಎಲ್ಲ ನಿಮ್ಮ ಹತ್ರ ಇಟ್ಕೋಬೇಕಾದ್ರೆ ರೂಲ್ಸ್ ಅಂದರೆ ಎಲ್ಲರಿಗೂ ಒಂದೇ ಅಲ್ವಾ? ಈಗ ನೋಟಿಸ್ ಕಳಿಸಿ 10 ದಿನ ಆಯಿತು, ಎಲ್ಲ ಡೇಟು ಮುಗ್ದೋಗಿದೆ, ಇವತ್ತೆಷ್ಟೊತ್ತಿದ್ರೂ ಕಟ್ಟಿ, ಇಲ್ಲಾಂದರೆ ಎಲ್ಲರೂ ಹೊರಗೆ ಹೋಗಿ ನಾವು ಸೀಸ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಆಫೀಸರ್ಸು ಹೇಳ್ತಾ ಇರ್ತಾರೆ. ಆಗ ರೋಹಿಣಿ ಮತ್ತು ಮನೋಜನ್ಗೆ ತುಂಬಾ ಶಾಕ್ ಆಗುತ್ತೆ. ಅದಕ್ಕೆ ಮನೋಜ್ ನಾನು ಹೇಳಿದ್ದು ನಿಮಗೆ ಕಟ್ಟಬೇಕಂತ ಹೇಳಿಬಿಟ್ಟು ಹೇಳ್ತಾರೆ. ನೋಡಮ್ಮ, ರೋಹಿಣಿ ಎಷ್ಟು ಬೇಡ್ಕೊತಾಳೆ, ಆದರೆ ಅವರು ಆಫೀಸರ್ಸು ಕೇಳಲ್ಲ. ನೋಡಮ್ಮ, ಏನು ಬೇಕಾದರೂ ಮಾಡ್ಕೊ, ಇವತ್ತು 3 ಲಕ್ಷ ಕಟ್ಟಲೇಬೇಕು ಅಂದರೆ ನಾವು ಇದಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ 3 ಲಕ್ಷನ ಸ್ವಲ್ಪ ಭಾಳ ಆಯಿತು ಸರ್, ಸ್ವಲ್ಪ ಒಂದೆರಡು ದಿನ ಅವಕಾಶ ಕೊಡಿ ಅಂತ ಕೇಳ್ತಾರೆ. ಇಲ್ಲಮ್ಮ ಆಗಲ್ಲ, ಈಗಾಗಲೇ ತುಂಬ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಹಾಗಾದರೆ ಇನ್ನು ಸ್ವಲ್ಪ ಸಮಯ ಆದರೂ ಕೊಡಿ ಸರ್ ಅಂತೇಳಿ ಕೇಳಿದಾಗ, ಆಯಿತು ಎಷ್ಟು ಬೇಕಾಗುತ್ತಮ್ಮ ಅಂತ ಹೇಳ್ಬಿಟ್ಟು ಹೇಳಿದಾಗ 3-4 ಗಂಟೆ ಆಗ್ಬೋದು ಸರ್ ಅಂತ ಹೇಳಿದಾಗ, ಆಯಿತು 3 ಅವರ್ ಬಿಟ್ಟು ಮತ್ತೆ ಬರ್ತೀವಿ, ಅಷ್ಟರಲ್ಲಿ ನಾವು 3 ಲಕ್ಷ ರೂಪಾಯಿ ರೆಡಿಯಾಗಿರಬೇಕು, ಇಲ್ಲಾಂದರೆ ಅಂಗಡಿನ ಸೀಸ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಅವರು ಹೇಳ್ಬಿಟ್ಟು ಟೈಮ್ ಕೊಟ್ಟು ಹೋಗ್ತಾರೆ. ಅಲ್ಲಿಗೆ ಇಲ್ಲಿ ಸೂರ್ಯ ಅವರಪ್ಪನ ಸ್ಕೂಲ್ಗೆ ಬಿಡೋಕೆ ಹೋಗ್ತಾ ಇರ್ತಾರೆ. ಕೆಲಸಕ್ಕೆ ಬಿಟ್ಟು ಬಂದು ಹತ್ರ ಅವರು ಬಾಕ್ಸ್ ಬಿಟ್ಟು ಹೋಗಿರ್ತಾರೆ. ಹಾಗೆ ಅಪ್ಪ ಅಪ್ಪ ಬಾಕ್ಸ್ ಬಿಟ್ಟು ಹೋಗಿದ್ದೀರಲ್ಲ ಊಟದ್ದು ತೊಗೊಳ್ಳಿ ಅಂತ ಹೇಳ್ತಾರೆ. ಅಲ್ಲಪ್ಪ, ವಾರದಲ್ಲಿ ಒಂದೇ ದಿವಸ ಅಂತೀರ, ಆದರೆ ಇವತ್ತೂ ಬಂದಿದ್ದೀರಲ್ಲ ನೀವು ಕೆಲಸಕ್ಕೆ ಅಂತ ಹೇಳ್ತಾರೆ. ಏನೋ ಎಮರ್ಜೆನ್ಸಿ ಅಂತ ಕಣೋ ಬಾ ಅಂದರು, ಅದಕ್ಕೆ ಬಂದಿದ್ದೀನಿ, ಏನಿಲ್ಲ ಪರವಾಗಿಲ್ಲ, ನೀ ಬಿಟ್ಟಿದ್ದೀಯಲ್ಲ ಈಗ ಹೋಗು ಅಂತ ಹೇಳ್ಬಿಡ್ತಾರೆ. ಆಗ ಅಲ್ಲೇ ಪ್ರಮೀಳಾ ಅವರು ಮತ್ತು ಕೃಷ್ಣ ಸಾಲಿಗೆ ಬಿಡೋಕ್ಕೆ ಬಂದಿರ್ತಾರೆ. ಅವ್ರು ಇವರಿಬ್ಬರನ್ನು ನೋಡಿ ಏನು ಇವರು ಬೇರೆ ಊರಿಗೆ ಹೋಗಿನಿ ಅಂತಂದರು, ಆದರೆ ಇಲ್ಲೇ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹತ್ರ ಹೋಗ್ಬಿಟ್ಟು ಕ್ರಿಶ್ ಅಂತೇಳಿ ಕೂಗ್ತಾನೆ. ಆಗ ಕ್ರಿಶ್ ಕೂಡ ಸೂರ್ಯಮಾಮ ಅಂತ ಹೇಳಿಬಿಟ್ಟು ಓಡೋಡಿ ಬಂದು ತಪ್ಕೊಳ್ತಾನೆ. ಆಗ ಏನಮ್ಮ ನೀವು ಬೇರೆ ಊರಿಗೆ ಹೋಗಿದ್ದೀನಿ ಅಂತಿದ್ದೀರಾ, ಇಲ್ಲೇ ಇದ್ದೀರಾ ಅಂತ, ಇದೇ ಸ್ಕೂಲಿಗೆ ಹಾಕ್ಕೊಂಡಿದ್ದೀರಾ, ಇದೇ ಯೂನಿಫಾರ್ಮ್ ಹಾಕ್ಕೊಂಡಿದ್ದಾನಲ್ಲ ಕ್ರಿಶ್ ಅಂತ ಕೇಳಿದಾಗ, ಹೌದಪ್ಪ ಇದೇ ಸ್ಕೂಲಲ್ಲಿ ಇರೋದು, ಈಗ ಅವರಮ್ಮ ಇಲ್ಲೇ ಬಂದಿದ್ದಾರೆ, ಇದೇ ಸ್ಕೂಲಿಗೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಓ ಹೌದಾ, ಖುಷಿ ಆಯಿತು ಬಿಡಿ, ಆದರೆ ನೀವು ಹಂಗೆಲ್ಲ ಯಾಕಮ್ಮ ಮಾತಾಡಿದ್ರಿ, ಮೀನಾ ತುಂಬಾ ಬೇಜಾರು ಮಾಡ್ಕೊಂಡ್ಲು, ನನಗೂ ಕೂಡ ಬೇಜಾರಾಯಿತು, ನೀವು ಮಾತಾಡಿ ಅಮ್ಮ, ಮಾತಾಡದೇ ಇರೋ ರೀತಿ ಇರಬೇಡಿ ಅಂತ ಹೇಳಿದಾಗ, ಅದೆಲ್ಲ ಏನು ಹೋಗಲಿ ಬಿಡಪ್ಪ ಈಗ ಅಂತ ಹೇಳ್ತಾರೆ. ಆಯ್ತಮ್ಮ ಈಗ ಇದೇ ಊರಲ್ಲಿದ್ದೀರಲ್ಲ, ಒಂದು ಸತಿ ನಾನು ಮೀನನ್ನ ಕರ್ಕೊಂಡು ಮನೆಗೆ ಬರ್ತೀನಿ ಅಂದಾಗ, ಆಯಿತು ಈಗ ಸ್ಕೂಲಿಗೆ ಲೇಟ್ ಆಯಿತು ಹೋಗಿ, ಅಯ್ಯೋ ಇನ್ನೂ ಬೆಲ್ ಹೊಡೆದಿಲ್ಲಲ್ಲ ತಡಿಯಮ್ಮ, ಕೃಷ್ಣ ನನ್ನ ಜೊತೆ ಬರ್ತೀಯಾ, ಚಾಕ್ಲೇಟ್ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿದಾಗ, ಆಯಿತು ಮಾಮ ಅಂತೇಳಿ, ಅಜ್ಜಿ ಇನ್ನೂ ಬೆಲ್ ಹೊಡೆದಿಲ್ಲಲ್ವ, ಸೂರ್ಯ ಮಾಮನ ಕಡೆ ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಕೃಷ್ ಕೂಡ ಹೋಗ್ತಾನೆ. ಅಷ್ಟರಲ್ಲಿ ಇಲ್ಲಿ ರೋಹಿಣಿ ಪ್ರಮೀಳೆಗೆ ಫೋನ್ ಮಾಡ್ತಾನೆ ಇರ್ತಾಳೆ, ಆದರೆ ಅವರು ರಿಸೀವ್ ಮಾಡಲ್ಲ. ಇವ್ರು ಹೋದ ತಕ್ಷಣ ರಿಸೀವ್ ಮಾಡಿಬಿಟ್ಟು ಹೇಳ್ತಾಳೆ, ನೋಡಮ್ಮ ಆಕಸ್ಮಿಕವಾಗಿ ನನ್ನ ಕೃಷ್ಣ ಸೂರ್ಯ ನೋಡಿಬಿಟ್ಟ ಅಂತ ಹೇಳ್ಬಿಡ್ತಾರೆ. ಹೌದಾ ಅಂತೇಳಿ ಗಾಬರಿಯಾಗಿ, ಈಗ ಕ್ರಿಶ್ ಎಲ್ಲಿದ್ದಾನಮ್ಮ ಅಂತ ಕೇಳಿದಾಗ, ಎಲ್ಲ ಸೂರ್ಯನ ಜೊತೆ ಹೋಗಿದ್ದಾನೆ ಅಂತ ಹೇಳಿದಾಗ, ನೀನು ಯಾವಾಗಲೂ ನನ್ನ ಬದುಕಲ್ಲಿ ಕಲ್ಲು ಹಾಕೋಕ್ಕೆ ಮಾಡ್ತೀಯಲ್ಲಮ್ಮ, ನೀನು ಯಾಕಮ್ಮ ಕೃಷ್ಣ ಅವ್ರ ಜೊತೆ ಕಳ್ಸೋಕೆ ಹೋಗಿದ್ಯಾ ಅಂತ ಹೇಳಿದಾಗ, ಏನೋ ಇನ್ನೂ ಬೆಲ್ಲ ಆಗಿಲ್ಲಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ. ಆಯಿತು, ಅವು ಬಂದ ತಕ್ಷಣ ಅವನ್ನ ಸ್ಕೂಲಿಗೆ ಬಿಟ್ಟು ನೀನು ಅವ್ನ ಕಣ್ಣಿಗೆ ಕಾಣಿಸ್ಕೋಬೇಡ, ಏನಾದರೂ ಮಾಡು, ಮನೆಗೆ ಹೋಗಿ ಇರೋ ಬರೋ ಒಡವೆನೆಲ್ಲ ತೊಗೊಂಡು ಪೂಜೆನ ಮನೆಗೆ ಬಾ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಆಗ ಕ್ರಿಶ್ ಬಂದು ಒಳಗೆ ಹೋಗ್ತಾರೆ, ಬೆಲ್ ಹೊಡಿತಾ ಇದೆ ಅಂತ ಹೇಳಿಬಿಟ್ಟು ಹೋದಾಗ, ಆಗ ಇಲ್ಲಿ ಪೂಜನ್ ಮನೆಗೆ ಸಂತೋಷ್ ಅನ್ನೋ ಹುಡುಗ ಬರ್ತಾನೆ. ಅಂದರೆ ಅವ್ರು ಫಾಲೋ ಮಾಡ್ತಾ ಇರ್ತಾನಲ್ಲ ಅವ್ನು ಬರ್ತಾನೆ. ಬಂದುಬಿಟ್ಟು ಏನ್ರಿ ಮತ್ತೆ ಬಂದಿದ್ದೀರಾ, ಮತ್ತೆ ಫಾಲೋ ಮಾಡ್ತಾ ಇದ್ದೀರಾ ಅಂತೇಳ್ಬಿಟ್ಟು ಪೂಜೆ ಕೇಳಿದಾಗ, ಇಲ್ಲ ಖುಷಿ ಆಯ್ತು ಅಂತ ಹೇಳ್ತಾನೆ. ಆಗ ಗುಡ್ ಮಾರ್ನಿಂಗ್ ಅಂತ ಹೇಳಿದಾಗ ಇವಳು ಕೂಡ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾಳೆ. ಕೈಯಲ್ಲಿ ಒಂದು ಬ್ಯಾಗ್ ಹಿಡ್ಕೊಂಬಂದಿರ್ತಾನೆ, ತೊಗೊಳ್ರಿ ಇದನ್ನು ಅಂತ ಹೇಳ್ತಾನೆ. ಆಗ ಪೂಜೆ ಇದೇನ್ರಿ ಅಂತ ಹೇಳಿದಾಗ, ನೋಡ್ರಿ ನಮ್ಮ ಫ್ರೆಂಡ್ ಒಬ್ಬ ಬಿರಿಯಾನಿ ಅಂಗಡಿ ಸ್ಟಾರ್ಟ್ ಮಾಡಿದ್ದಾನೆ, ಅದಕ್ಕೆ ರುಚಿ ಹೆಂಗಿದೆ ಅಂತ ಹೇಳಿಬಿಟ್ಟು ಹೇಳ್ಬೇಕು ನೀವು, ತೊಗೊಳ್ಳಿ ಇದನ್ನು ಬಿರಿಯಾನಿ ಅಂತ ಹೇಳಿದಾಗ, ಅಲ್ರಿ ನಾನು ಟೇಸ್ಟ್ ಮಾಡಿ ಹೇಳೋದಕ್ಕೆ ನಾನೇನು ಶೆಫ್ ಏನ್ರಿ ಅಂತ ಕೇಳಿದಾಗ, ಇಲ್ಲ ರೀ ನೀವು ಟೇಸ್ಟ್ ಮಾಡಿ ಹೇಳಿದರೆ ನಾವು ನಮ್ಮ ಫ್ರೆಂಡಿನ ಅಂಗಡಿನೂ ಒಳ್ಳೆ ಚೆನ್ನಾಗಿ ನಡಿಬೇಕಲ್ವ, ಅದಕ್ಕಾದರೂ ನೀವು ಟೇಸ್ಟ್ ಮಾಡಲೇಬೇಕಂಥೇಳಿ ಹೇಳಿದಾಗ, ಪೂಜೆ ಅದನ್ನು ತೊಗೊಂಡು ಟೇಸ್ಟ್ ಮಾಡ್ಕೊತ ನಗ್ತಾ ಇದ್ದು ಒಳಗೆ ತೊಗೊಂಡ್ಬಿಟ್ಟು ನಿಮ್ಮ ಫೋನ್ ಒಂದಿನ ಕೊಡ್ತೀರಾ ನನಗೆ ಅಂತೇಳ್ಬಿಟ್ಟು ಸಂತೋಷನ ಪೂಜೆ ಕೇಳ್ತಾಳೆ. ಆಗ ಅವರು ಏನು ಪರವಾಗಿಲ್ಲ ತೊಗೊಳ್ಳಿ ಅಂತೇಳಿ, ಏನ್ರಿ ನೀವು ಕೇಳಿದ ತಕ್ಷಣ ಕೊಟ್ಬಿಟ್ಟಿದ್ರೆ ಏನು ಏತಕ್ಕೆ ಅಂತ ಕೇಳಲ್ವಾ ಅಂತೇಳಿ ಸ ಪೂಜೆ ಕೇಳ್ತಾಳೆ. ಆಗ ಸಂತೋಷ್, ನೀವು ನನ್ನ ಬಗ್ಗೆ ತಿಳ್ಕೊಳೋದಕ್ಕೋಸ್ಕರ ಫೋನ್ ಕೇಳಿದ್ದೀರಲ್ವ, ಪರವಾಗಿಲ್ಲ ಒಂದಿನ ಅಲ್ಲ ಒಂದು ತಿಂಗಳು ಬೇಕಾದರೆ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಕಾಲೆಲ್ಲ ನಾನು ರಿಸೀವ್ ಮಾಡ್ಬೋದಾ ಅಂತ ಎಲ್ಲನೂ ರಿಸೀವ್ ಮಾಡಿ, ಏನು ಪರವಾಗಿಲ್ಲ, ಆದರೆ ನೀರಿನವ್ರು ಫೋನ್ ಮಾಡ್ತಾರೆ, ಆಗ ಇನ್ನೆರಡು ದಿನ ಬಿಟ್ಟು ನೀರನ್ನು ಹಾಕಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಪೂಜೆ ಕೂಡ ತುಂಬಾ ನಗ್ತಾ ಇರ್ತಾಳೆ. ಅದೇ ಪೂಜೆ ಆಗ ಪೂಜಾ ಮೀನನಿಗೆ ಫೋನ್ ಮಾಡ್ತಾಳೆ, ಇದೇ ರೀತಿ ರೀ ನಾನು ಅವ್ರಿಗೆ ಫೋನ್ ಕೇಳಿದ್ನೆ ಅವ್ರು ಕೊಟ್ಟರು ಅಂತ ಹೇಳ್ಬಿಟ್ಟು. ಹಾಗಾದರೆ ಪೂಜೆ ಅವರೇ ನೀವು ಇಷ್ಟರಲ್ಲೇ ತಿಳ್ಕೊಬೇಕು, ಅವರು ಕೇಳಿದ ತಕ್ಷಣ ಫೋನ್ ಕೊಟ್ಟಿದ್ದಾರೆ ಅಂದರೆ ತುಂಬ ಒಳ್ಳೆ ಹುಡುಗ ಅಂತೇಳಿ ಅನಿಸುತ್ತೆ ಅಂತೆ. ಹೌದು ಮೀನಾ ಅವರೇ ಆಯಿತು thanks ಅಂತ ಹೇಳಿಬಿಟ್ಟು ಫೋನ್ ಇಡ್ತಾರೆ. ಫೋನ್ ಇಟ್ಟು ಒಳಗಡೆ ಹೋಗೋಷ್ಟರಲ್ಲಿ ಮತ್ತೆ ಪ್ರಮೀಳಾ ಅವ್ರು ಬರ್ತಾರೆ. ಏನಮ್ಮ ನೀವು ಇನ್ನೇನು ಆಂಟಿ ನೀವು ಇಲ್ಲಿ ಅಂತ ಒಳಗೆ ಬನ್ನಿ ಅಂತೇಳಿ ಕರೀತಾರೆ. ಏನಮ್ಮ ಗೊತ್ತಿಲ್ಲ, ರೋಹಿಣಿ ಫೋನ್ ಮಾಡಿಬಿಟ್ಟು ಒಡವೆನೆಲ್ಲ ತೊಗೊಂಬ ಅಂತ ಹೇಳಿದ್ಲು ಪೂಜನ್ ಮನೆಗೆ, ಅದಕ್ಕೆ ತೊಗೊಂಡು ಬಂದೆಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮಾತಾಡೋ ಅಷ್ಟರಲ್ಲಿ ರೋಹಿಣಿ ಕೂಡ ಬರ್ತಾಳೆ. ಆಗ ಇಷ್ಟೊಂದು ಒಡವೆನ ಯಾಕೆ ತರಲಿಕ್ಕೆ ಹೇಳಿದ್ದೆ ಅಂತ ಹೇಳ್ತಾಳೆ. ಆಗ ತುಂಬ ಪ್ರಾಬ್ಲಮ್ ಆಗಿದೆ ಕಣೆ ಅಲ್ಲಿ, ಈಗ ನಾವು ಸದ್ಯಕ್ಕೆ 3 ಲಕ್ಷ ಕಟ್ಟಲಿಲ್ಲ ಅಂದರೆ ನಮ್ಮ ಶೋರೂಮ್ನ ಸೀಸ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳಿದಾಗ ಪೂಜಾ ಹೌದೇನೆ ಅಂಥದ್ದು ಯಾಕೆ ಏನೇ ಮಾಡ್ಕೊಂಡ್ರೆ ಅಂದಾಗ GST notice ಬಂದಿದೆ, ಈ ಗದ್ದಲಲ್ಲಿ ಇವರೆಲ್ಲ ಮರ್ತೋಗಿದ್ದಾರೆ ಕಣೆ, GSTನೇ ಕಟ್ಟಿಲ್ಲ, ಹಾಗಾಗಿ GST officers ಶೋರೂಮಿಗೆ ಬಂದು ಈ ರೀತಿ ಹೇಳಿದ್ದಾರೆ, ಅದಕ್ಕೆ ಒಡವೆನೆಲ್ಲ ಇಟ್ಬಿಟ್ಟು ಕಟ್ಟಿ ಹೇಳಿದೆ. ಅವ್ರು ಕಟ್ಟಿದಾಗ ಅವರು ಕೂಡ thanks ಅಮ್ಮ ಅಂತಾರೆ. ಮತ್ತು ಅವಾಗ ಮನೋಜು ಕೂಡ thanks ಅಂತ ಹೇಳಿಬಿಟ್ಟು ರೋಹಿಣಿ ಅಂತ ಹೇಳ್ಬಿಟ್ಟು ತಪ್ಕೊತಾರೆ. ಇದೆಲ್ಲ ಮಾಡೋದು ಇದಕ್ಕೆ ನಾನು ಮುಂಚೆನೇ ಎಲ್ಲ ಕಟ್ಕೋಬೇಕು ಅಂಥೇಳಿ ಹೇಳೋದು. ಅದಕ್ಕೆ ಎಲ್ಲಿಂದ ತಂದು ರೋಹಿಣಿ ಅಂತ ಕೇಳಿದಾಗ ಸಾಲ ಮಾಡಿ ತೊಗೊಂಡು ಬಂದೀನಿ ನೋಡಿ, ಯಾಕೆ ಸಾಲ ಮಾಡಿದ್ರಿ ಏನು ಎತ್ತ ಅಂತ ಕೇಳಿದ್ರಿ, ನನ್ನ ಫ್ರೆಂಡ್ಸಲ್ಲೆಲ್ಲ ಹತ್ರ ಇಸ್ಕೊಂಡು ತೊಗೊಂಡು ಬಂದಿದ್ದೀನಿ ಅಂತೇಳಿ ತುಂಬ thanks ಅಂತ ಹೇಳಿಬಿಟ್ಟು ತುಂಬಾ ಬರ್ತಂತೇಳಿ ತಪ್ಕೊತಾನೆ. ಆಗ ರೋಹಿಣಿ ಹೇಳ್ತಾರೆ, ನೀವು ಮಾತ್ರ ನನ್ನನ್ನೇನು ಇದನ್ನ ಮಾಡೋಕೆ ಹೋಗ್ಬೇಡ್ರಿ, ನಾನೇ ನಿಮ್ಮನ್ನು ಕಾಪಾಡಬೇಕು, ಎಲ್ಲ ಬಿಟ್ಟು ಹೋಗಿ ಹೋಗಿ ನಿಮ್ಮ ಅಮ್ಮನ ಹತ್ರ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಮನೋಜ ಇನ್ಮೇಲಿಂತ್ರ ಏನೂ ಹೇಳಲ್ಲ, ಸಾರಿ ರೋಹಿಣಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನನ್ನ ಹತ್ರ ಏನೂ ಹೇಳಲ್ಲ, ಇನ್ನು ಮುಂದೆ ನಿನ್ನ ಮುಂದೆ ಎಲ್ಲ ಹೇಳ್ತೀನಿ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಯಿತು.